ನಮಸ್ಕಾರ ವೀಕ್ಷಕರೇ, ಈ ಒಂದು ದಿನ ಸ್ನಾನ ಬೇಡ, ಪೂಜೆ ಬೇಡ, ಬೆಳಗ್ಗೆ ಎದ್ದ ತಕ್ಷಣ 11 ಸಾರಿ ಈ ಮೂರು ಅಕ್ಷರದ ಮಂತ್ರವನ್ನು ಹೇಳಿದ್ರೆ ಸಾಕು, ನಿಂತು ಹೋದ ಕೆಲಸಗಳೆಲ್ಲ ಪೂರ್ಣಗೊಳ್ಳುತ್ತೆ. ಈ ಒಂದು ವಾರಾಹಿ ದೇವಿಯ ಅಮ್ಮನ ಮಂತ್ರವನ್ನು ನೀವು ಉಚ್ಚಾರಣೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಕಳೆದುಕೊಂಡಿರುವಂತಹ ಎಲ್ಲ ಸುಖ ಸಂಪತ್ತು ಹಾಗೂ ನಿಮ್ಮ ಕೆಲಸಗಳೆಲ್ಲ ಪೂರ್ಣಗೊಳ್ಳುತ್ತೆ. ಈ ಒಂದು ಮಂತ್ರ ನಿಮಗೆ ಬಹಳ ಪವರ್ಫುಲ್ ಆದಂತಹ ಮಂತ್ರ, ಬಹಳ ಚಿಕ್ಕದಾಗಿರುವಂತಹ ಒಂದು ಮಂತ್ರವನ್ನು ತಿಳಿಸಿಕೊಡುತ್ತೇವೆ. ಈ ಒಂದು ಮಂತ್ರ ತುಂಬಾ ಚಿಕ್ಕದಾದಿದ್ರೂ ಕೂಡ ಇದರ ಪವರ್ ತುಂಬಾ ಜಾಸ್ತಿ ಇದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ರೀತಿಯಾಗಿ ಈ ಒಂದು ಮಂತ್ರ ಚಿಕ್ಕದಿದ್ರೂ ಅದರ ಪವರ್ ಮಾತ್ರ ತುಂಬಾನೇ ಇರುತ್ತೆ. ಈ ಮಂತ್ರನ ಹೇಳೋದ್ರಿಂದ ಯಾವ ಕೆಲಸ ಆಗುತ್ತೆ ಅನ್ನೋದಾದರೆ, ನಿಂತು ಹೋದಂತಹ, ಅರ್ಧಕ್ಕೆ ನಿಂತು ಹೋಗಿರುವಂತಹ ಎಲ್ಲ ಕೆಲಸಗಳು ಕೂಡ ಪೂರ್ಣಗೊಳ್ಳುತ್ತೆ. ಈ ಒಂದು ಮಂತ್ರವನ್ನು ನೀವು ಜಪಿಸುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಳ್ಳದೆ ಇರುವಂತಹ ಎಲ್ಲ ಕೆಲಸಗಳು, ಕನಸುಗಳು ನಡೆಯುತ್ತೆ ಅಂತಲೇ ಹೇಳಬಹುದು. ಈಗ ನೀವು ಮನೆ ಕಟ್ತಾ ಇರ್ತೀರಾ, 5-6 ವರ್ಷದಿಂದ ಮನೆ ಕಂಪ್ಲೀಟೇ ಆಗ್ತಾ ಇರಲ್ಲ. ಎಷ್ಟೇ ಕಷ್ಟಪಟ್ಟರು ಕೂಡ ಮನೆ ಕಟ್ಟೋಕ್ಕೆ ದುಡ್ಡು ಹೊಂದ್ಸೋಕ್ಕಾಗ್ತಿಲ್ಲ. ಆ ಒಂದು ಸಮಯದಲ್ಲಿ ಈ ಮಂತ್ರವನ್ನು ಅಮ್ಮನ ನೆನೆಸ್ಕೊಂಡು ಹೇಳ್ಕೊಳ್ಳೋದ್ರಿಂದ ಅತಿ ಬೇಗನೆ ಆ ಮನೆ ಕೂಡ ಕಂಪ್ಲೀಟ್ ಆಗುತ್ತೆ. ಇನ್ನು ಎಜುಕೇಷನ್ ವಿಷಯಕ್ಕೆ ಬಂದರೂ ಅಷ್ಟೇ, ತುಂಬ ಜನ ಚೆನ್ನಾಗಿ ಓದಿರ್ತಾರೆ, ಕೆಲಸ ಸಿಗ್ತಾ ಇರಲ್ಲ, ಇಲ್ಲ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಅಂತಿರ್ತಾರೆ, ಆದರೆ ದುಡ್ಡಿರಲ್ಲ. ಈ ರೀತಿಯಾಗಿ ಎಲ್ಲ ಆಗ್ತಾ ಇದ್ದಾಗ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸೈಟ್ ತಗೊಳ್ಳೋದು ಅಥವಾ ಮಾರೋದು ಅಥವಾ ನಿಮಗೆ ವಿದ್ಯಾಭ್ಯಾಸ ಎಲ್ಲ ಕಾರಣಗಳು ನಿಮಗೆ ಎಲ್ಲ ಸಕ್ಸಸ್ ಆಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ಮಂತ್ರ ಬಹಳ ಪವರ್ಫುಲ್ ಆಗಿದ್ದು ನಿಮ್ಮ ಎಲ್ಲ ಆಸೆ ಕನಸುಗಳು ಕೂಡ ನೆರವೇರುತ್ತೆ. ಕೆಲಸದ ವಿಷಯಕ್ಕೆ ಬಂದರೆ ಹೊಸದಾದ ಕೆಲಸನ ಚೇಂಜ್ ಮಾಡಬೇಕು, ಅಷ್ಟೇ ಸಂಬಳ, ಕಡಿಮೆ ಸಂಬಳ, ನಾವು ತುಂಬ ಓದಿದ್ದೀವಿ, ಎಲ್ಲೂ ಕೂಡ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ನಮಗೆ ಒಳ್ಳೆ ಕೆಲಸ ಬೇಕು ಅಂತ ಅನ್ನೋರು ಕೂಡ, ಪ್ರಮೋಷನ್ ಬೇಕು ಅಂತ ಅನ್ನೋರು ಕೂಡ ಈ ಒಂದು ಮಂತ್ರವನ್ನು ನೀವು ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ಮಾಡಿದ್ದೇ ಆದಲ್ಲಿ ನಿಮಗೆ ಈ ಒಂದು ಮಂತ್ರದಿಂದ ಸರ್ವಸಿದ್ಧಿ ಯೋಗ ಕೂಡ ಬರುತ್ತೆ. ಅಷ್ಟೇ ಅಲ್ಲದೆ ಈ ಒಂದು ರೀತಿಯಾಗಿ ನೀವು ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಳ್ಳದೆ ಇರುವಂತಹ ಸುಖನ, ಶಾಂತಿನ, ನೆಮ್ಮದಿನ ಪಡ್ಕೊಳ್ತೀರಾ. ಯಾವುದೇ ಒಂದು ಒಳ್ಳೆ ಕೆಲಸನ ಶುರು ಮಾಡ್ತಾ ಇರ್ತೀರಾ, ಆ ಕೆಲಸ ಶೀಘ್ರವಾಗಿ ಪೂರ್ಣಗೊಳ್ಬೇಕು ಅಂತ ಅಂದ್ಕೊಂಡ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಏಕೆಂದರೆ ಅಮ್ಮನಿಗೆ ಅಷ್ಟೊಂದು ಪವರ್ಫುಲ್ ಇದೆ. ಸ್ನೇಹಿತರೆ, ಇನ್ನು ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು ಅನ್ನೋದಾದರೆ, ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಮಂತ್ರವನ್ನು ಹೇಳಬೇಕು. ಇದಕ್ಕೆ ಸ್ನಾನ ಮಾಡಬೇಕು ಅಥವಾ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ಜಾಗದಲ್ಲಿ ಮಲಗಿರ್ತೀರಾ ಅದೇ ಜಾಗದಲ್ಲೇ ಕುಳಿತುಕೊಂಡು ನೀವು ಈ ಒಂದು ಮಂತ್ರವನ್ನು ಅಮ್ಮನ ಸ್ಮರಣೆ ಮಾಡ್ತಾ ಹೇಳ್ಕೊಳ್ಬಹುದು. ನಿಮಗೆ ಏನು ಕೆಲಸ ಆಗಬೇಕು, ನಿಮಗೆ ಯಾವ ಕೆಲಸ ಅರ್ಧದಲ್ಲಿ ನಿಂತಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಅಂತಹ ಕೆಲಸಗಳನ್ನು ನೀವು ಸ್ಮರಣೆ ಮಾಡ್ತಾ ಅಮ್ಮನನ್ನು ಬೇಡ್ಕೊಳ್ಬೇಕು. ಅಮ್ಮ, ನನಗೆ ಈಗ ಮನೆ ಕಟ್ತಾ ಇದ್ದೀನಿ, ನಾನು ಮನೆ ಕಟ್ಟೋಕ್ಕೆ ಶುರು ಮಾಡಿ 5-6 ವರ್ಷ ಆಯಿತು, ಆದರೂ ಕೂಡ ಮನೆ ಪೂರ್ಣಗೊಳ್ತಾ ಇಲ್ಲ. ಇಲ್ಲ ನನ್ನ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು, ಅವ್ರು ಚೆನ್ನಾಗಿ ವಿದ್ಯಾವಂತರಾಗಬೇಕು, ಒಳ್ಳೆ ಕೆಲಸ ಸಿಗಬೇಕು, ಈ ರೀತಿಯಾಗಿ ತಾಯಿನ ಕೇಳಿಕೊಂಡು ನೀವು ಈ ಒಂದು ಮಂತ್ರನ ಜಪಿಸ್ಬೇಕಾಗುತ್ತೆ. ನಿಮ್ಮದು ಯಾವುದೇ ಆಸೆ ಇರಲಿ, ನಮಗೆ ದುಡ್ಡು ಬರಬೇಕು, 5 ಲಕ್ಷ 10 ಲಕ್ಷ ನಂಗೆ ದುಡ್ಡು ಬೇಕು, ಈ ರೀತಿಯಾಗಿ ನನಗೆ ದುಡ್ಡು ಬರಬೇಕು ತಾಯಿ ಅಂತ ನೀವು ಕೇಳಿಕೊಂಡು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಅಥವಾ ದೊಡ್ಡವರಾದರೂ ಮಂತ್ರವನ್ನು ಹೇಳ್ಕೊಡ್ತೀನಿ ಅನ್ನೋರು ಅವರೇ ಕೂಡ ಹೇಳ್ಕೊಳ್ಬಹುದು ಸ್ನೇಹಿತರೆ. ಹೀಗಾಗಿ ಈ ಒಂದು ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ಒಂದು ಮಂತ್ರದಿಂದ ವಾರಾಹಿ ದೇವಿ ಎಲ್ರಿಗೂ ಒಳ್ಳೇದು ಮಾಡ್ತಾಳೆ. ಮಂತ್ರಗಳು ಅಂತ ಬಂದರೆ ಅದರಲ್ಲೂ ನಾವು ವಾರಾಹಿ ದೇವಿಯ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೋಬೇಕು ಅಥವಾ ರಾತ್ರಿ ಸಮಯದಲ್ಲಿ ಹೇಳ್ಕೊಳ್ಬೇಕು. ಆದಷ್ಟು ನೀವು ಅದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು 5 ಗಂಟೆ, 5:30, ಅಟ್ಲೀಸ್ಟ್ 6 ಗಂಟೆ ಒಳಗಡೆ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಮಂತ್ರ ಹೀಗಿದೆ ನೋಡಿ, ತುಂಬಾ ಚಿಕ್ಕದು, ಅದೇ 3 ಅಕ್ಷರ ಇರುವಂಥದ್ದು. ಈ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ 11 ಸಾರಿ ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದಾಗಿರುತ್ತೆ. ಈ ಮಂತ್ರವನ್ನು ವಾರಾಹಿ ದೇವಿ ಎಲ್ರಿಗೂ ಒಳ್ಳೇದು ಮಾಡ್ತಾಳೆ. ಮಂತ್ರಗಳು ಅಂತ ಬಂದರೆ ಅದರಲ್ಲೂ ಈ ವಾರಾಹಿ ದೇವಿಯ ಮಂತ್ರಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದೇ ರೀತಿ ಮಂತ್ರ ಕೂಡ 3 ಅಕ್ಷರ ಇರುವಂಥದ್ದು. ಈ ಮಂತ್ರ ಎಷ್ಟು ಸಾರಿ ಹೇಳ್ಕೊಳ್ಬೇಕು ಅನ್ನೋದಾದರೆ 11 ಸಾರಿ ಹೇಳ್ಕೊಳ್ಬಹುದು ಅಥವಾ ಒಂದು 5 ನಿಮಿಷಗಳ ಕಾಲ, 10 ನಿಮಿಷಗಳ ಕಾಲ ಈ ಮಂತ್ರವನ್ನು ಹೇಳ್ಕೊಳ್ಬಹುದು. ಮಂತ್ರ ಸರ್ಪವಿ ಅಂತ ಇಷ್ಟು ಚಿಕ್ಕ ಮಂತ್ರ ಅಂದರೆ ನಿಮಗೆ ಮಂತ್ರ ಚಿಕ್ಕದೇ ಇರಬಹುದು ಸ್ನೇಹಿತರೆ. ಈ ಮಂತ್ರ ನೀವು ಹೇಳ್ಕೊಂಡು ನೋಡಿ, ಒಂದು ವಾರ 15 ದಿನಗಳ ಒಳಗೆ ನಿಮಗೆ ಎಷ್ಟು ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಒಂದು ಮಂತ್ರವನ್ನು ನೀವು ಹೇಳೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ, ಮನಸ್ಸಲ್ಲಿ ಇರುವಂತಹ ಎಲ್ಲ ರೀತಿಯ ತೊಂದರೆಗಳು ದೂರ ಆಗಿ ಪವರ್ಫುಲ್ ಆದಂತಹ ದೇವರ ಆಶೀರ್ವಾದ ನಿಮಗೆ ದೊರೆಯುತ್ತೆ. ಈ ಒಂದು ಮಂತ್ರ ಎಲ್ಲರಿಗೂ ಕೂಡ ಒಳ್ಳೇದು ಮಾಡುತ್ತೆ. ಈ ಒಂದು ಮಂತ್ರವನ್ನು ನೀವು ಖಂಡಿತ ನಂಬಿ. ಅಮ್ಮ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ, ಅದೇ ರೀತಿಯಾಗಿ ನಿಮಗೂ ಕೂಡ ಒಳ್ಳೇದಾಗುತ್ತೆ. ಅಮ್ಮನ ನಂಬಿದ್ರೆ ಖಂಡಿತ ಅಮ್ಮ ಎಷ್ಟೋ ಜನರಿಗೆ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನಂಬಬೇಕು, ಏಕೆಂದರೆ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದರಲ್ಲೂ ನಿಮಗೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಾಗಲಿ ಅಥವಾ ಮಂಗಳವಾರ ಶುಕ್ರವಾರ ಆಗ್ಬೋದು ಅಥವಾ ಪಂಚಮಿ ನವಮಿ ಅಷ್ಟಮಿ ದಿನಗಳಲ್ಲಿ ಹೇಳ್ಕೊಂಡ್ರೆ ನಿಮಗೆ ತುಂಬಾ ಬೇಗ ಹೊರ ಕೊಡ್ತಾಳೆ. ಯಾಕೆಂದರೆ ಆ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಮಂತ್ರಗಳನ್ನು ನಾವೇ ತಿಳಿಸಿಕೊಟ್ಟಿರ್ತೀವಿ. ರಾತ್ರಿ ಮಲಗೋ ಸಮಯದಲ್ಲೂ ಕೂಡ ಹೇಳ್ಕೊಳ್ಬಹುದು. ಈ ಒಂದು ಮಂತ್ರವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಳ್ಬೇಕಾಗುತ್ತೆ. ಪೀರಿಯಡ್ಸ್ ಆಗಿರೋರು 5 ದಿನಗಳ ಕಾಲ ಈ ಮಂತ್ರವನ್ನು ಹೇಳ್ಬೇಡಿ. ನಂತರ ನೀವು ಈ ಮಂತ್ರವನ್ನು ಕಂಟಿನ್ಯೂ ಮಾಡ್ಬೋದು. ಈಗ ನೀವು ಮಂತ್ರನ ಹೇಳಕ್ಕೆ ಶುರು ಮಾಡ್ತೀರಾ, ಆದರೂ ಕೂಡ ಮಧ್ಯದಲ್ಲಿ ಪೀರಿಯಡ್ಸ್ ಆಗ್ಬಿಡುತ್ತೆ. ಒಂದು 5 ದಿನ ಸ್ಟಾಪ್ ಮಾಡಿ, ನಂತರ ನೀವು ಎಲ್ಲ ಮುಗಿದ ಮೇಲೆ 5 ದಿನ ಆದಮೇಲೆ ಕಂಟಿನ್ಯೂ ಮಾಡಬಹುದು ಸ್ನೇಹಿತರೆ. ಎಲ್ಲರೂ ಹೇಳ್ಕೊಳ್ಬಹುದು. ಈ ಒಂದು ಮಂತ್ರ ತುಂಬ ಸುಲಭವಾಗಿದೆ. ಇವಾಗ ಮಕ್ಳಿಗೂ ಕೂಡ ನೀವು ಇದನ್ನ ಹೇಳ್ಕೊಳ್ಬೋದು. ಯಾರೆಲ್ಲ ಮನೆ ಕಟ್ತಾ ಇದ್ದೀರಾ ಅಥವಾ ಎಜುಕೇಷನ್ ಅರ್ಧಂಬರ್ಧಕ್ಕೆ ನಿಂತೋಗಿರುತ್ತೆ, ಸಣ್ಣ ಪುಟ್ಟ ಆಸೆಗಳು ಈಡೇರ್ತಾ ಇರಲ್ಲ, ನಮಗೆಲ್ಲ ಕನಸುಗಳು ಎಷ್ಟೇ ಕಷ್ಟಪಟ್ಟರು ಕೂಡ ಫಿಲ್ಫಿಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಎಲ್ಲ ರೀತಿಯ ಕೆಲಸಗಳು ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ಈ ಒಂದು ನೀವು ಕೆಲಸನ ಮಾಡಬೇಕು ಅಂತ ಅಂದರೂ ಕೂಡ ನಿಮ್ಮ ಮನಸ್ಸಲ್ಲಿ ಶ್ರದ್ಧಾ ಭಕ್ತಿ ಇರಬೇಕು. ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾಯಿದ್ರು ಕೂಡ ಬಿಸ್ನೆಸ್ ಚೆನ್ನಾಗಿ ಆಗಬೇಕು ಅಂದರೂ ಕೂಡ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಈ ಒಂದು ಅಮ್ಮನ ಮಂತ್ರ ತುಂಬ ಚಿಕ್ಕದಾಗಿದೆ, ಹಾಗಾಗಿ ಎಲ್ಲರೂ ಹೇಳ್ಕೊಳ್ಬಹುದು. ಎಲ್ರಿಗೂ ಕೂಡ ಅಮ್ಮ ಒಳ್ಳೇದು ಮಾಡ್ತಾರೆ. ನೀವು ಈ ಒಂದು ಮಂತ್ರನ ನಂಬಿ ಹೇಳೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ಬದಲಾವಣೆ ನೀವೇ ನೋಡ್ಕೋತೀರಾ. ಕೇವಲ ಬರೀ ಒಂದು 8 ದಿನದಲ್ಲಿ ನೀವು ಈ ಒಂದು ಬದಲಾವಣೆ ಚೇಂಜಸ್ನ ನೀವು ನೋಡೋಕ್ಕೆ ಸಾಧ್ಯ ಆಗುತ್ತೆ. ಈ ಒಂದು ನಿಮಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.